ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇನ್ನೊಂದು ಕಳ್ಸಿದೀನಾ ನೋಡ್ತೀನಿ ಒಂದ್ ನಿಮಿಷ ಇರು.
Hyundai Accent ಬ್ಲೂ ಕಲರ್ ಏನು ಕೆ ಫಿಫ್ ನೋಡಿ, ಕೆ ಫಿಫ್ಟಿ ಒನ್ ಏನೋ ಐತೆ.
ಹಾ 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 ಎರಡ್ ಸಾವಿರದ ಆ, ನಾಲ್ಕನೇ ಮಾಡ್ಲದು, ಐದನೇ ಓನರ್ ಆಗಿದೆ ಗಾಡಿಗೆ.
Hyundai Accent K zero five. ಹಾಂ. ಟೂ ಫೋರ್ ಮಾಡಲಾ?
ಹಾ.
ಓನರ್ ಎಷ್ಟಂದ್ರೆ?
ನಾಲ್ಕು ಓನರ್ ಆಗಿದೆ.
ನಾಲ್ಕು. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಎಫ್ ಸಿ ಲ್ಯಾಪ್ಸ್ ಐತೆ.
ಹ್ಞೂ.
ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಟಿದ್ದೀನಿ.
ಅದೇನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ ಬೈ?
ಇಲ್ಲ, ಹಂಗೇನೆ ಹೆಂಗೈತೆ ಹಂಗೆ ಮಾಡಿಸ್ಕೊಡ್ಬೇಕು. ಬೆಂಗಳೂರಲ್ಲಿ ತಗೊಂಡ್ರೆ ಅಲ್ಲೇ ಮಾಡಿಸ್ಕೊಳ್ಳಿ. ಇಲ್ಲ ಮಾಡಿಸ್ಕೊಡ್ಬೇಕಂದ್ರೆ ಗಾಡಿ ತಗೊಂಡ್ ಹೋಗ್ತೀನಿ ಅಂದ್ರೆ ಮಾಡಿಸ್ಕೊಡ್ತೀನಿ.
ಹಾಂ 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 ಮ್ಯಾಗ್ವಿಲ್ ಬರ್ತದಲ್ಲ ಇದು?
ಆ ಹಾ.
ಮ್ಯಾಗ್ವಿಲ್ ಐತಲ್ಲ?
ಹಾ, ನಾಲ್ಕು ಮ್ಯಾಗ್ವಿಲ್.
ಮ್ಯಾಗ್ವಿಲ್ ಇದೇನು ಬರ್ತದೆ ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಗಾಡಿ A C, power steering, four door power window ಬರುತ್ತೆ.
ಹ್ಞೂ.
ಇಂಟೀರಿಯರ್ ನೀಟ್ ಐತೆ, ಇಂಜಿನ್ ಚೆನ್ನಾಗೈತೆ.
ಹಾಂ ಹಾಂ.
ಸಸ್ಪೆನ್ಷನ್ ಚೆನ್ನಾಗೈತೆ.
ಹ್ಞೂ.
ಬರೀ ಎಫ್ ಸಿ ಒಂದ್ ಮಾಡಿಸ್ಬೇಕು.
ಎಫ್ ಸಿ ಒಂದು ಲ್ಯಾಪ್ಸ್ ಇದೆಯಾ?
ಹಾ, ಎಫ್ ಸಿ ಒಂದ್ ಮಾಡಿಸಿದೆ. Without F C, F C ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಎಪ್ಪತ್ತೈದು ಸಾವಿರ ಹೇಳ್ತಿದ್ದೀರಾ?
ಫೈನಲ್ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ಎಪ್ಪತ್ತು ಸಾವಿರ ಕೊಡ್ತೀರಾ?
ಬೆಂಗಳೂರಲ್ಲಿ ಎಫ್ ಸಿ ಮಾಡಿಸ್ಕೋಬೇಕು ಅವ್ರೆ.
ಹ್ಞೂ ಹ್ಞೂ ಇದು ಲೊಕೇಶನ್ ಬರ್ತದೆ ಗಾಡಿ?
ಇಲ್ಲ, ಅಮೌಂಟ್ ಕೊಟ್ರೆ ಎಫ್ ಸಿದು ಅಮೌಂಟ್ ಮಾಡಿಸ್ಕೊಡ್ತೀನಿ ಎಫ್ ಸಿ.
ಹೌದಾ?
ಹ್ಮ್.
ಅಮೌಂಟು ಎಕ್ಸ್ಟ್ರಾ ಕೊಟ್ಟರೆ ಇಲ್ಲ ಎಫ್ ಸಿ ನೀವು ಮಾಡಿಸ್ಕೊಡ್ತೀರಾ? ಬೇಡ ಅಂದರೆ ಒಂದು ಎಪ್ಪತ್ತು ಸಾವಿರ ಫೈನಲ್.
ಹಾ, F C F C ಅಮೌಂಟ್ ಕೊಡ್ಬೇಕು, ಗಾಡಿ ತಗೊಂಡ್ ಹೋಗ್ಬೇಕು ಎಫ್ ಸಿ ಅಲ್ಲಿಗೆ.
ಹ್ಞೂ ಹ್ಞೂ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಫೈನಲ್ ಕೊಡ್ತೀರಾ?
ಫೈನಲ್ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ಇದು ಮೈಸೂರು ಲೊಕೇಶನು?
ಹಾ, ಮೈಸೂರು ಲೊಕೇಶನ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲದಷ್ಟು ಮಾಡ್ಕೊಡಿ.
ಹಾ. ಸರಿ ಆಯ್ತು.
Thank you.